ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ರಿಕ್ವೆಸ್ಟ್ ಮಾಡಿ ವಿಡಿಯೋ ಮಾಡ್ತಾ ಇರುವಂಥದ್ದು ಏನು ರಿಕ್ವೆಸ್ಟ್ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲನ್ನು ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮ್ಮ ಅನಿಸಿಕೆಯನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಪೋಸ್ ನಿಮಗೆ ಎಲ್ಲಿಯಾದರೂ ವೀಡಿಯೋಸ್ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮುಂದೆ ನಾನು ಯಾವುದಾದ್ರೂ ವೀಡಿಯೋಸನ್ನು ಅಪ್ಲೋಡ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ಆರಾಮವಾಗಿ ನನ್ನ ವೀಡಿಯೋಸನ್ನು ನೋಡ್ಬೋದು. ಆಲ್ರೆಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ನನ್ನ ಪ್ರತಿಯೊಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಬರ್ತೀನಿ. ಏನಪ್ಪ ರಿಕ್ ರಿಕ್ವೆಸ್ಟ್ ಮಾಡಿ ವಿಡಿಯೋ ಮಾಡ್ತಾ ಇರೋದು ಅಂತಂದರೆ, ಇವಾಗ ಇದು ಎಸ್ಪೆಷಲಿ ಯೂಟ್ಯೂಬ್ ಚಾನಲ್ ಇರುವವರು ಮಾಡುವಂಥ ಬಿಗ್ ಮಿಸ್ಟೇಕ್ ಅಂತ ಹೇಳ್ತೀನಿ. ಏನು ಅಂತಂದರೆ, ಇವಾಗ ನನ್ನದೇ ವಿಡಿಯೋ ನನ್ನದೇ ಚಾನಲ್ನ ಸುಮಾರು ವೀಡಿಯೋಸಲ್ಲಿದೆ, ನೀವು ಚೆಕ್ ಮಾಡಿ ನೋಡ್ಬೋದು ಬೇಕಿದ್ರೆ. ಅವ್ರು ಏನು ಕಮೆಂಟ್ ಮಾಡ್ತಾರಂದರೆ, ಸ್ಟೇ ಕನೆಕ್ಟೆಡ್, ನ್ಯೂ ಫ್ರೆಂಡ್, ಇಲ್ಲ ಗಿಫ್ಟ್ ಡನ್, ಇಲ್ಲ ನಮ್ಮ ನಮ್ಮ ಸಬ್ಸ್ಕ್ರಿಪ್ಷನಲ್ಲಿ ಸಪೋಸ್ ಫೈವ್ ಹಂಡ್ರೆಡ್ ಇದ್ದರೆ five hundred and one gift done, ಈ ಥರ ನೀವು ಮೆಸೇಜ್ ಹಾಕ್ತೀರಾ. ಇದು ಯೂಟ್ಯೂಬ್ ಚಾನಲ್ ಇರುವವರು ಮಾಡುವಂತಹ ಮಿಸ್ಟೇಕ್. ಈ ಥರ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಈ ಥರ ನೀವೇನಾದರೂ ಮೆಸೇಜ್ ಮಾಡಿದರೆ ಇದು ನಿಮ್ಮ ಚಾನೆಲ್ಗೂ ಹೊಡೆತ ಬೀಳುತ್ತೆ, ನೀವು ಯಾರಿಗೆ ಮೆಸೇಜ್ ಮಾಡಿದ್ದೀರಾ ನಮ್ಮ ಚಾನೆಲ್ಗೂ ಹೊಡೆತ ಬೀಳುತ್ತೆ. ಇದರಿಂದ ಇಬ್ಬರಿಗೂ ಲಾಸು. ಆದ್ದರಿಂದ ಈ ಥರ ಮಿಸ್ಟೇಕ್ ನೀವೇನಾದರೂ ಮಾಡ್ತಾಯಿದ್ರೆ ಇಮಿಡಿಯೇಟಾಗಿ ನಿಲ್ಲಿಸ್ಬಿಡಿ. ಈ ಮಿಸ್ಟೇಕನ್ನು ನೀವು ಮಾಡೋ ಬದಲು ವೀಡಿಯೋಸನ್ನು ಯಾವುದೇ ಚಾನಲ್ಗೆ ಹೋಗಿ ವೀಡಿಯೋಸನ್ನು ಪೂರ್ತಿಯಾಗಿ ನೋಡಿ, ಆ ವಿಡಿಯೋದ ಬಗ್ಗೆ ನೀವು ಕಮೆಂಟ್ ಮಾಡಿ. ಅದು ಬಿಟ್ಟು ನಾನು ನಿಮ್ಮ ಫ್ರೆಂಡ್ ಆಗಿದ್ದೀನಿ, ನಾನು ಕನೆಕ್ಟ್ ಆಗಿದ್ದೀನಿ, ನೀವು ನನ್ನ ಚಾನೆಲ್ಗೆ ಕನೆಕ್ಟ್ ಆಗಿ ಕಮೆಂಟ್ ಮಾಡಿ, ಈ ಥರ ಮೆಸೇಜ್ ಮಾಡೋಕ್ಕೆ ಹೋಗಬೇಡಿ. ಇದರಿಂದ ನಿಮ್ಮ ಚಾನಲ್ ಗ್ರೋತ್ ಆಗಲ್ಲ, ನಿಮ್ಮ ಚಾನಲ್ನ ವ್ಯಾಲ್ಯೂವನ್ನು ನೀವೇ ಕಳ್ಕೊಳ್ತೀರಾ. ಜೊತೆಗೆ ನೀವು ಯಾರಿಗೆ ಮೆಸೇಜ್ ಮಾಡ್ತೀರಾ, ಯಾರಿಗೆ ಕಮೆಂಟ್ ಹಾಕ್ತೀರಾ, ಅವರ ಚಾನಲ್ನ ಗ್ರೋತು ಕೂಡ ಕಡಿಮೆ ಆಗುತ್ತಾ ಹೋಗುತ್ತೆ. ನೀವೇನೋ ಮಿಸ್ಟೇಕ್ ಮಾಡ್ತೀರಾ, ಇದರಿಂದ ಹೊಡೆತ ನಮಗೂ ಬರುತ್ತೆ. ಸೊ ಆದ್ದರಿಂದ ಈ ಥರ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ವ್ಯೂಸ್ ಕಡಿಮೆ ಆಗುತ್ತೆ ಏನಕ್ಕೆ ಅಂತಂದರೆ, ನೀವು ಒಳ್ಳೊಳ್ಳೆ ಕಂಟೆಂಟನ್ನು ಕೊಡಿ. ನೀವು ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕಿದ್ರೆ ನೀವು ಒಳ್ಳೊಳ್ಳೆ ತಮ್ನೇಲ್ಸ್ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ನಿಮ್ಮ ವೀಡಿಯೋಸ್ನ ತಮ್ನೇಲ್ಸ್ ಅಟ್ರಾಕ್ಟಿವ್ ಆಗಿ ನೀವು ಮಾಡಿಕೊಂಡ್ರೆ ಆಟೋಮೆಟಿಕ್ಕಾಗಿ ನಿಮಗೆ ವ್ಯೂಸ್ ಬರುತ್ತೆ. ಜೊತೆಗೆ ಅವರು ಸಬ್ಸ್ಕ್ರೈಬ್ ಕೂಡ ಮಾಡ್ತಾರೆ, ನಿಮ್ಮ ವಾಚ್ ಅವರ್ಸ್ ಕೂಡ ಗೇನ್ ಆಗುತ್ತೆ.
ನೀವು ಒಳ್ಳೊಳ್ಳೆ ಕಂಟೆಂಟನ್ನು ಕೊಡ್ತಾ ಹೋದರೆ ಅವರು ಯೂಟ್ಯೂಬೇ ಜಾಸ್ತಿ ನಿಮ್ಮ ವೀಡಿಯೋಸನ್ನು ಹೆಚ್ಚು ಜನರಿಗೆ ಸಜೆಸ್ಟ್ ಮಾಡುತ್ತೆ, ಅವರು ಕೂಡ ಲೈಕ್ ಮಾಡ್ತಾರೆ. ಇದರಿಂದ ಹೆಚ್ಚು ಜನರಿಗೆ ನಿಮ್ಮ ವೀಡಿಯೋಸ್ ಒಂದು ಪಾಸ್ ಆಗುತ್ತೆ. ಅದು ಬಿಟ್ಟು ನೀವು ಈ ಥರ ಗಿಫ್ಟ್ ಡನ್ನು ಈ ಥರ ಅಂತೂ ನನ್ನ ಚಾನಲ್ಗೆ ನನ್ನ ಯಾವುದೇ ವಿಡಿಯೋಕ್ಕೆ ಈ ಥರ ಮಾಡಬೇಡಿ. ಸಪೋಸ್ ಮಾಡ್ತಾ ಇದ್ದರೆ ನಿಲ್ಲಿಸಬೇಡಿ. ನೀವು ನೋಡ್ತಾ ಇದ್ದರೆ ನನ್ನ ವೀಡಿಯೋಸಲ್ಲಿ ಸುಮಾರು ಈ ಥರ ವಿ ಈ ಥರ ಕಮೆಂಟ್ಸ್ ಇದೆ. ನಾನು ಈ ಒಂದು ವಿಡಿಯೋವನ್ನು ತುಂಬ ದಿನದಿಂದ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ನನಗೆ ಆಗಿರಲಿಲ್ಲ ಈ ವಿಡಿಯೋವನ್ನು ಮಾಡೋದಕ್ಕೆ. ಅಂದರೆ ನನಗೆ ಮೆಸೇಜ್ ಹಾಕಬೇಕಾಗಿತ್ತು, ಎಲ್ರಿಗೂ ಒಂದು ಹೇಳಬೇಕಾಗಿತ್ತು. ಈ ಥರ ಕಮೆಂಟ್ ಮಾಡೋದಾದರೆ ನನ್ನ ವಿಡಿಯೋವನ್ನು ನೋಡಲೇಬೇಡಿ, ಆಮೇಲೆ ಈ ಥರ ಕಮೆಂಟು ಹಾಕಬೇಡಿ. ನೀವು ವಿಡಿಯೋ ಬಗ್ಗೆ ಏನಾದರೂ ಕಮೆಂಟ್ ಹಾಕಿದಿ ಅಂತಾದರೆ ನಾವು ಅದನ್ನು ರಿಪ್ಲೈ ಮಾಡುವಾಗ ನಾವು ಓದೇ ಓದ್ತೀವಿ. ನೀವು ಖುಷಿಯಾಗಿ ವೀಡಿಯೋಸನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ರಿಲೇಟೆಡ್ ನೀವು ಕಮೆಂಟ್ ಹಾಕಿದಿ ಅಂತಾದರೆ ನಾವು ಕೂಡ ತುಂಬ ಚೆನ್ನಾಗಿ ರಿಪ್ಲೈ ಕೂಡ ಮಾಡ್ತೀವಿ. ಇವರ I D ಏನು, ಇವರಲ್ಲಿ ಯೂಟ್ಯೂಬ್ ಚಾನೆಲ್ ಇದೆಯಾ, ಯೂಟ್ಯೂಬ್ ಚಾನೆಲ್ ಇದ್ದರೆ ಇವ್ರದ್ದು ಏನೇನು ಕಂಟೆಂಟ್ ಹಾಕಿದ್ದಾರೆ ಅದರಲ್ಲಿ ನಿಮಗೆ ಗೊತ್ತು, ಯೂಟ್ಯೂಬ್ ಚಾನಲ್ ಇರುವವರಿಗೆ ಗೊತ್ತು ಓಲ್ಡೆಸ್ಟ್ ಯಾವುದು, ಪಾಪ್ಯುಲರ್ ಯಾವುದು, ಲೇಟೆಸ್ಟ್ ಯಾವುದು, ಈ ಥರ ನಾವು ಸರ್ಚ್ ಮಾಡ್ತೀವಿ. ನಿಮ್ಮ ಕಂಟೆಂಟ್ ಚೆನ್ನಾಗಿದ್ದರೆ ನಾವು ಕೂಡ ಸಬ್ಸ್ಕ್ರೈಬ್ ಆಗಿ ನಿಮಗೆ ಸಪೋರ್ಟ್ ಮಾಡ್ತೀವಿ. ಅದು ಬಿಟ್ಟು ಈ ಥರ ಸಪೋರ್ಟ್ ಮಾಡಿ, ಈ ಥರ ಕನೆಕ್ಟ್ ಆಗಿ ಅಂತ ಹೇಳಕ್ಕೆ ಬರಬೇಡಿ. ಇದರಿಂದ ನಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ಕಡಿಮೆ ಆಗುತ್ತಾ ಹೋಗುತ್ತೆ. ಪ್ಲೀಸ್, ನಮ್ಮ ಚಾನೆಲ್ ಕೂಡ ಡೆಡ್ ಆಗೋ ಚಾನ್ಸಸ್ ಇರುತ್ತೆ.
ನೆಕ್ಸ್ಟ್ ನಾನು ರೆಕಾರ್ಡ್ ಮಾಡಿದಂತಹ ವಿಡಿಯೋದಲ್ಲಿ ತುಂಬ ನಾಯ್ಸ್ ಇರೋದ್ರಿಂದ ಅದನ್ನು ಮ್ಯೂಟ್ ಮಾಡಿ ನಾನು ಎಕ್ಸ್ಟ್ರಾ ವಾಯ್ಸ್ ಓವರ್ ಕೊಟ್ಟಿರೋದು. ಬ್ಯಾಕ್ ಟು ವೀಡಿಯೋಕ್ಕೆ ಬಂದರೆ, ಆಮೇಲೆ ನಮ್ಮಲ್ಲಿ ಯೂಟ್ಯೂಬ್ ಚಾನಲ್ ಇದೆ ಅಂತ ಬೇಕಾಬಿಟ್ಟಿ ವಿಡಿಯೋ ಮಾಡಿ ಹಾಕೋಕೆ ಹೋಗಬಾರ್ದು. ಇದರಿಂದ ಸ್ಟಾರ್ಟಿಂಗಲ್ಲಿ ನಮ್ಮ ಒಂದು ಚಾನಲ್ನ ಇಂಪ್ರೆಷನ್ನ ಹಾಳಾಗಿ ಹೋಗುತ್ತೆ. ಅದರ ಬದಲು ಏನಾದರೂ ಇನ್ಫಾರ್ಮೇಟಿವ್ ಅಥವಾ ಎಂಟರ್ಟೈನ್ಮೆಂಟ್ ವಿಡಿಯೋ ಹಾಕಿದರೆ ವ್ಯೂವರ್ಸ್ಗೆ ನಮ್ಮ ಚಾನೆಲ್ ಮೇಲೆ ಒಂದು ಒಳ್ಳೆಯ ಇಂಪ್ರೆಷನ್ ಬರ್ಬೋದು. ಇನ್ನೊಂದು ವಿಷಯ, ನಾವು ಸ್ಟಾರ್ಟಿಂಗಲ್ಲಿ ಅಂದರೆ ನಾವೊಂದು ಸಣ್ಣ ಯೂಟ್ಯೂಬರ್ ಇರುವಾಗ ಡೈಲಿ ವ್ಲಾಗ್ಸ್ ಹಾಕದೇ ಇರೋದು ತುಂಬ ಒಳ್ಳೆಯದು ಅಂತ ನನ್ನ ಒಂದು ವೈಯಕ್ತಿಕ ಅನಿಸಿಕೆ. ಯಾಕಂದರೆ ವ್ಯೂವರ್ಸಿಗೆ ನಾವು ಯಾರು ಅಂತಲೇ ಗೊತ್ತಿರಲ್ಲ, ಅವ್ರು ಯಾಕೆ ನಮ್ಮ ಡೈಲಿ ವ್ಲಾಗ್ಸು ನಮ್ಮ ಒಂದು ಜೀವನ ಶೈಲಿಯನ್ನು ಇಷ್ಟಪಡ್ತಾರೆ ಅಲ್ವಾ. ಏನಾದರೂ ನಮ್ಮ ಒಂದು ಚಾನಲಲ್ಲಿ ಯಾವುದಾದ್ರೂ ವೀಡಿಯೋಸು viral ಆಯಿತು, ಇಲ್ಲ ನಮ್ಮ ಚಾನಲ್ ಸ್ವಲ್ಪ ಗ್ರೋ ಆಯಿತು ಅಂತ ಅನ್ನೋ ಅನ್ನುವಾಗ ಮಾತ್ರ ನಮ್ಮ ಚಾನಲ್ನ ವ್ಯೂವರ್ಸಿಗೆ ಒಂದು ಕ್ಯೂರಿಯಾಸಿಟಿ ಬರುತ್ತೆ. ಆವಾಗ ಡೈಲಿ ವ್ಲಾಗ್ಸ್ ಹಾಕ್ಬೋದು. ಆವಾಗ ವ್ಯೂವರ್ಸ್ ಕೂಡ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆವರೆಗೂ ನೋಡ್ತಾರೆ. ಅದು ಬಿಟ್ಟು ನಾವು ಸ್ಟಾರ್ಟಿಂಗಲ್ಲಿ ಡೈಲಿ ವ್ಲಾಗ್ಸ್ ಹಾಕ್ಕೊಂಡು ಕೂತ್ರೆ ಅವರಿಗೂ ನಮ್ಮ ಚಾನಲನ್ನು ನೋಡೋ ಆಸಕ್ತಿ ಹೊರಟು ಹೋಗುತ್ತೆ. ಅದರಿಂದ ಈ ಒಂದು ವಿಷಯವನ್ನು ಫಾಲೋ ಮಾಡಿದರೆ ಬೆಟರ್ ಅಂತ ನನಗೆ ಪರ್ಸನಲಿ ಅನಿಸಿರೋದು.
ನೆಕ್ಸ್ಟ್ ಸ್ಟಾರ್ಟಿಂಗಲ್ಲಿ ನಾವು ನಮ್ಮ ವಿಡಿಯೋ ಡ್ಯೂರೇಷನನ್ನು ಆದಷ್ಟು ಹತ್ತು ನಿಮಿಷದ ಒಳಗೆ ಇದ್ದರೆ ತುಂಬ ಒಳ್ಳೆಯದು. ಅಂದರೆ ವ್ಯೂವರ್ಸಿಗೆ ಎಲ್ಲೂ ವಿಡಿಯೋ ಬೋರ್ ಆಗಲ್ಲ. ತುಂಬ ಲೆಂತಿ ವಿಡಿಯೋ ಹಾಕಿದರೆ ಫುಲ್ ವಿಡಿಯೋ ನೋಡೋ ಚಾನ್ಸಸ್ಸು ತುಂಬ ಕಡಿಮೆ. ಈ ಒಂದು ಹತ್ತು ನಿಮಿಷದ ಡ್ಯೂರೇಷನಲ್ಲಿ ವಿಡಿಯೋವನ್ನು ಎಲ್ಲೂ ಬೋರ್ ಆಗದ ಹಾಗೆ ನಾವು ರೆಪ್ರೆಸೆಂಟ್ ಮಾಡಿದರೆ ಅವರು ಕೂಡ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ನೋಡ್ತಾರೆ. ನೆಕ್ಸ್ಟ್ ನಮ್ಮ ವಿಡಿಯೋ ಯಾವಾಗ ಬರುತ್ತೆ ಅಂತ ಅವರು ವೆಯ್ಟ್ ಮಾಡಿ ವಿಡಿಯೋ ನೋಡ್ಕೊಳ್ತಾರೆ. ಇದೆಲ್ಲ ಟಿಪ್ಸನ್ನು ನಾವು ಫಾಲೋ ಮಾಡ್ತಾ ವಿಡಿಯೋವನ್ನು ಹಾಕ್ಬೋದು. ಆವಾಗ ಆಟೋಮೆಟಿಕ್ ಸಬ್ಸ್ಕ್ರೈಬರ್ಸ್ ನಮ್ಮ ಒಂದು ಚಾನಲಲ್ಲಿ ಆ್ಯಡ್ ಆಗ್ತಾ ಹೋಗ್ತಾರೆ. ಅದು ಬಿಟ್ಟು ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ ಹಾಗೆ ಯಾರದೇ ಚಾನೆಲ್ಗೆ ಹೋಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡದೆ, ಪೂರ್ತಿಯಾಗಿ ಕೇಳದೆ ಕಮೆಂಟ್ ಹಾಕಬೇಡಿ. ಸಪೋಸ್ ನೀವು ಸುಮ್ಮನೆ ಕಮೆಂಟ್ ಹಾಕಿದರೆ ಏನೂ ಯೂಸ್ ಇಲ್ಲ. ನಾವು ಅಷ್ಟೇ ಚೆನ್ನಾಗಿರುವ ಕಂಟೆಂಟ್ ಕೊಡದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಅವರೇನೋ ಸಬ್ಸ್ಕ್ರಿಪ್ಷನ್ ಮಾಡ್ತಾರೆ, ನಮಗೆ ಸಬ್ಸ್ಕ್ರೈಬರ್ಸ್ ಏನೋ ಜಾಸ್ತಿ ಆಗ್ಬೋದು, ಆದರೆ watch time watch time complete ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಚೆನ್ನಾಗಿರುವ ಕಂಟೆಂಟ್ ಮೇಲೆ ಫೋಕಸ್ ಮಾಡಿ ವ್ಯೂಸ್, ಸಬ್ಸ್ಕ್ರೈಬರ್ಸ್ ಮತ್ತು ವಾಚ್ ಟೈಮನ್ನು ಬೇಗ ಕಂಪ್ಲೀಟ್ ಮಾಡ್ಕೋಬೋದು. ಇದಿಷ್ಟು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು. ನೀವು ಅಷ್ಟೇ ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ಯಾರೂ ಬೇಜಾರಾಗಬೇಡಿ, ಏನೂ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಈ ವಿಡಿಯೋ ನಿಮಗೂ ಇಷ್ಟ ಆಯಿತು, ಯೂಸ್ಫುಲ್ ಆಯಿತು ಅಂತ ಅಂದ್ಕೊಂಡು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ತಾಳ್ಮೆಯಿಂದ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.